ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಬಹಳ ಜನಪ್ರಿಯವಾಗುತ್ತಿರುವ ಕಂಬಳಿಪುರದ ಕಾಟೇರಮ್ಮ ದೇವಾಲಯದ ಕಡೆಗೆ ನನ್ನ ಈ ದಿನದ ಪ್ರಯಾಣ. ಬನ್ನಿ ಸ್ನೇಹಿತರೆ, ಈ ದಿನ ಈ ಒಂದು ವಿಡಿಯೋದಲ್ಲಿ ಕಾಟೇರಮ್ಮ ದೇವಾಲಯ ಎಲ್ಲಿದೆ, ಹೇಗೆ ಹೋಗಬೇಕು, ಈ ದೇವಾಲಯದ ವಿಶೇಷತೆ ಏನು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಮಾರ್ಕೆಟ್ ಅಥವಾ ಮೆಜೆಸ್ಟಿಕ್ ಕಾರ್ಪೊರೇಷನಿಂದ ನಿಮಗೆ ಹೊಸಕೋಟೆಗೆ ಸಾಕಷ್ಟು ಬಸ್ಗಳು ಸಿಗುತ್ತೆ. ಟಿನ್ ಫ್ಯಾಕ್ಟ್ರಿ KR ಪುರಮಿಂದನೂ ಕೂಡ ನೀವು ಹೊಸಕೋಟೆಯನ್ನು ಸುಲಭವಾಗಿ ತಲುಪಬಹುದು. ಬೆಂಗಳೂರಿನಿಂದ ಹೊಸಕೋಟೆ ಸುಮಾರು 28 ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿನ ಯಾವುದೇ ಮೂಲೆಯಿಂದ ನೀವು ಮಾರ್ಕೆಟ್ ಮೆಜೆಸ್ಟಿಕ್ ತಲುಪಬಹುದು ಅಥವಾ KR ಪುರಮನ್ನು ತಲುಪಿ ಅಲ್ಲಿಂದ ನಿಮಗೆ ಹೊಸಕೋಟೆಗೆ ಬಸ್ಗಳು ಸಾಕಷ್ಟು ಸಿಗುತ್ತೆ. ನೋಡಿ, ಇದು ಹೊಸಕೋಟೆಯ ಬಸ್ ಸ್ಟಾಪ್. ಇಲ್ಲಿ ಇಳ್ಕೊಂಡ್ರೆ ಇಲ್ಲಿಂದ ಹೊಸಕೋಟೆಯಿಂದ ಕಂಬಳಿಪುರ 10 ಕಿಲೋಮೀಟರ್ ದೂರದಲ್ಲಿದೆ. ಹೊಸಕೋಟೆಯಿಂದ ಕಂಬಳಿಪುರಕ್ಕೆ BMTC bus ಒಂದಿದೆಯಂತೆ, ಬಟ್ ಅದು ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಆದರೆ ನಿಮ್ಗೆ ಇಲ್ಲಿಂದ ಶೇರ್ ಆಟೋ ಸಿಗುತ್ತೆ, ಒಬ್ಬರಿಗೆ 50 ರುಪೀಸ್ ಚಾರ್ಜ್ ಮಾಡ್ತಾರೆ. ಹೊಸಕೋಟೆಯಿಂದ ಕಂಬಳಿಪುರಕ್ಕೆ ಹೋಗುವಂತಹ ರೋಡು ತುಂಬಾ ಚೆನ್ನಾಗಿದೆ. ಮತ್ತು ಓನ್ ವೆಹಿಕಲ್ಸಲ್ಲಿ ಬರೋರಿಗೆ ಪಾರ್ಕಿಂಗ್ ವ್ಯವಸ್ಥೆ ತುಂಬ ಚೆನ್ನಾಗಿದ್ದು ಪಾರ್ಕಿಂಗ್ಗೆ ವಿಶಾಲವಾದ ಒಂದು ಜಾಗ ಇದೆ. ಇಲ್ಲಿ ಒಳ್ಳೆ ಫ್ರೆಶ್ ವೆಜಿಟೇಬಲ್ಸ್ ಸಿಗುತ್ತೆ. ಅಕ್ಕಪಕ್ಕದ ಹಳ್ಳಿಯವರೆಲ್ಲ ತಂದಿಲ್ಲಿ ಸೇಲ್ ಮಾಡ್ತಿರ್ತಾರೆ. ನಾನು ಬೆಳಗ್ಗೆ 7 ಗಂಟೆಗೆ ಮನೆ ಬಿಟ್ಟಿದ್ದು, 10:15ಗೆ ಅಮ್ಮ ಶಕ್ತಿ ಪೀಠದ ಹತ್ರ ರೀಚ್ ಆಗಿದ್ದೀನಿ.
ಇಲ್ಲಿ ಅಮ್ಮನಿಗೆ ಬೆಲ್ಲದ ದೀಪದ ಆರತಿ ಮತ್ತು ಕೆಂಪು ಹೂಗಳು ವಿಶೇಷ. ಇಲ್ಲಿ ಸಾಕಷ್ಟು ಅಂಗಡಿಗಳಿದೆ, ನಿಮಗೆ ಪೂಜಾ ಸಾಮಾನು ಮತ್ತು ಬೆಲ್ಲದ ಆರತಿ ಎಲ್ಲ ಸಿಗುತ್ತೆ. ಇಲ್ಲಿ ಬಂದ ತಕ್ಷಣ ಬ್ಯಾಗ್ನ ಚೆಕ್ ಮಾಡ್ತಾಯಿದ್ರು. ನಾನಂದೆ, ಏನಕ್ಕೆ ಬ್ಯಾಗ್ ಚೆಕ್ ಮಾಡ್ತಾಯಿದ್ದೀರಾ, ಮೊಬೈಲ್ ಅಲೋಡ್ ಇಲ್ವಾ ಏನು ಅಂತ ಕೇಳಿದ್ದಕ್ಕೆ, ಹಾಗೇನಿಲ್ಲ, ಮೊಬೈಲ್ ಅಲೋಡ್ ಇದೆ, ಆದರೆ ತೆಂಗಿನಕಾಯಿ ಅಲೋಡ್ ಇಲ್ಲ, ತೆಂಗಿನಕಾಯಿ ತರಬಾರ್ದು ಹೊರಗಡೆಯಿಂದ, ನೀವು ಇಲ್ಲೇ ತೆಂಗಿನಕಾಯನ್ನು ತಗೋಬೇಕು ಅಂತ ಹೇಳಿದ್ರು. ಯಾಕಂದರೆ ಇಲ್ಲಿನ ಮುಖ್ಯ ವಿಶೇಷತೆಯೇ ತೆಂಗಿನಕಾಯಿ ಪೂರ್ಣ ಫಲವನ್ನು ಕಟ್ಟುವುದು ಆಲದ ಮರಕ್ಕೆ. ಶುಕ್ರವಾರ, ಮಂಗಳವಾರ ಮತ್ತು ಭಾನುವಾರ ಇಲ್ಲಿ ತುಂಬಾ ರಶ್ ಇರುತ್ತಂತೆ. ನಾನು ಬಂದಿರೋದು ಕೂಡ ಭಾನುವಾರ, ತುಂಬಾ ರಶ್ ಇತ್ತು. ಇಲ್ಲಿನ ಒಂದು ಮುಖ್ಯ ಆಕರ್ಷಣೆ ಕೇಂದ್ರ ಬಿಂದು ಅಂದರೆ ಈ ದೊಡ್ಡದಾದ ಆಲದ ಮರ. ಈ ಒಂದು ಆಲದ ಮರದಲ್ಲಿ ಕಾಟೇರಮ್ಮ ಮತ್ತು ಮುನೀಶ್ವರ ಇಬ್ಬರು ಕೂಡ ವಾಸವಾಗಿದ್ದಾರೆ ಎನ್ನುವುದು ಇಲ್ಲಿನ ನಂಬಿಕೆ. ಈ ಒಂದು ಆಲದ ಮರಕ್ಕೆ 350 ವರ್ಷಗಳ ಇತಿಹಾಸ ಇದೆಯಂತೆ. ಮತ್ತು ಇದು ಒಂದೇ ಆಲದ ಮರ ಅಲ್ಲ, ಇದು ಜೋಡಿ ಆಲದ ಮರ. ಸುಮಾರು 350 ವರ್ಷಗಳ ಹಿಂದೆ ಊರಿನ ಹಿರಿಯರೊಬ್ಬರು 2 ಆಲದ ಸಸಿಗಳನ್ನು ನೆಟ್ಟಿರ್ತಾರೆ. ಮತ್ತು ಈ ಒಂದು ಗಿಡ ನೆಟ್ಟ ಕ್ಷಣದಿಂದ ಕೂಡ ಬೆಳೆಯುವ ಒಂದು ಸಂದರ್ಭದಲ್ಲಿ ಇದು ದಟ್ಟ ಕಾಡಾಗಿದ್ದು ಈ ಜಾಗಕ್ಕೆ ಬರೋದಕ್ಕೆ ಜನ ತುಂಬ ಹೆದರ್ತಾ ಇದ್ರಂತೆ. ಕೆಲ ರೈತರು ಈ ಒಂದು ಸ್ಥಳದಲ್ಲಿ ಓಡಾಡುವಾಗ ಮಲ್ಲಿಗೆ ಹೂವು ಮತ್ತು ಊದುಬತ್ತಿಯ ಪರಿಮಳ ಬರ್ತಿತ್ತಂತೆ. ಈ ಒಂದು ಸ್ಮೆಲ್ಲನ್ನು ಅವ್ರು ತಗೊಂಡಾಗ ತಕ್ಷಣಕ್ಕೆ ಕೈಕಾಲು ಸ್ವಾಧೀನ ಕಳ್ಕೊತಾ ಇದ್ರಂತೆ. ಹೊಟ್ಟೆ ಊದ್ಕೊಂಡು 7-8 ದಿನದಲ್ಲಿ, ಒಂದು ವಾರದಲ್ಲಿ ಸತ್ತು ಹೋಗ್ತಾ ಇದ್ರಂತೆ. ಇದರಿಂದ ಭಯಭೀತರಾದಂತಹ ಜನ ಈ ಮರದ ಕಡೆ ಬರ್ತಾನೆ ಇರಲಿಲ್ಲವಂತೆ. ಅನಂತರ ಈ ಗ್ರಾಮದ ಜನರು ವಿಚಾರಿಸಿ ನೋಡಿದಾಗ ಈ ಮರದಲ್ಲಿ ಕಾಟೇರಮ್ಮ ದೇವಿ ಇದ್ದಾಳೆ, ಈ ಕಡೆ ಯಾರು ಹೋಗಬಾರ್ದು ಅಂತ ಹೇಳಲಾಗುತ್ತೆ. ಈ ಒಂದು ಮರ ನೆಟ್ರಲ್ಲ, ಆ ವಂಶದ 16 ವರ್ಷದ ಒಂದು ಹುಡುಗ ಬೇರೆ ಹುಡುಗರ ಜೊತೆ ಆಟ ಆಡ್ತಾ ಈ ಒಂದು ಸ್ಥಳಕ್ಕೆ ಬಂದಾಗ ಸಾಕ್ಷಾತ್ ಕಾಳಿಕಾ ದೇವಿಯೇ ಆ ಹುಡುಗನಿಗೆ ಇಲ್ಲಿ ತನ್ನ ವಿಗ್ರಹವನ್ನು ಪ್ರತಿಷ್ಠಾಪಿಸು, ದೇವಾಲಯವನ್ನು ಕಟ್ಟಿಸು ಎಂದು ಸೂಚಿಸಿದಳಂತೆ. ಅನಂತರದಲ್ಲಿ ದೇವಿಗೆ ಇಲ್ಲಿ ನೆಲೆಯನ್ನು ಕಲ್ಪಿಸಲಾಯಿತು. ಅಂದಿನಿಂದ ಪೂಜಾ ಕೈಂಕರ್ಯಗಳು ನಡೆಯುತ್ತಾ ಬಂದಿವೆ ಎನ್ನಲಾಗುತ್ತದೆ. ಈ ಒಂದು ದೇವಾಲಯ ಕಟ್ಟಿಸಿ ಸುಮಾರು 25ರಿಂದ 26 ವರ್ಷ ಆಗಿದೆಯಂತೆ. ಈಗ ಒಂದು 4-5 ವರ್ಷಗಳಿಂದ ಜನಗಳಿಗೆ ಗೊತ್ತಾದ ಮೇಲೆ ಇಲ್ಲಿಗೆ ಹೆಚ್ಚಿನ ಜನರು ಬಂದು ತಮ್ಮ ಕಷ್ಟಗಳನ್ನು ಹೇಳಿಕೊಂಡು ಇಲ್ಲಿ ಕಾಯನ್ನು ಕಟ್ಟಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ತಾ ಇದ್ದಾರೆ. ಅಂದಿನಿಂದ ಇಲ್ಲಿ ಯಾವುದೇ ತೊಂದರೆಗಳಾಗಿಲ್ಲ. ಇಲ್ಲಿ ಬಂದರೆ ಪ್ರಾಣ ಹೋಗುತ್ತೆ ಅಂತ ಇದ್ದ ಜನ ಈಗ ಇಲ್ಲಿ ಬಂದರೆ ಒಳ್ಳೆಯದಾಗತ್ತೆ, ನಮ್ಮ ಕಷ್ಟಗಳು ದೂರ ಆಗುತ್ತೆ ಅಂತ ಬರೋದಕ್ಕೆ ಪ್ರಾರಂಭಿಸಿದರು. ಯಾವುದೇ ಮರ ಆಗಲಿ ವರ್ಷಕ್ಕೊಮ್ಮೆ ಎಲೆಯನ್ನು ಉದುರಿಸಿ ಮತ್ತೆ ಚಿಗುರುತ್ತೆ ವಸಂತ ಕಾಲದಲ್ಲಿ ಅಂತ ಎಲ್ಲರಿಗೂ ತಿಳಿದಿರೋ ವಿಚಾರ. ಆದರೆ ಈ ಒಂದು ಆಲದ ಮರದ ವಿಶೇಷತೆ ಏನಪ್ಪ ಅಂದರೆ, ಈ ಒಂದು ಆಲದ ಮರ ವರ್ಷದಲ್ಲಿ 2 ಬಾರಿ ಚಿಗುರುತ್ತಂತೆ. ನವರಾತ್ರಿಯ ಸಮಯದಲ್ಲಿ ಚಿಗುರುವ ಈ ಮರ ಮಾಘ ಮಾಸದಲ್ಲಿ ಮತ್ತೊಮ್ಮೆ ಚಿಗುರೊಡೆಯುತ್ತಂತೆ. ನಿಮ್ಮ ಕೋರಿಕೆ ಏನೇ ಇರಲಿ, ನಿಮ್ಮ ಸಮಸ್ಯೆ ಏನೇ ಇರಲಿ, ಈ ಒಂದು ಸ್ಥಳಕ್ಕೆ ಬಂದು ತಾಯಿಯ ಬಳಿ ಹೇಳಿಕೊಂಡು ಈ ಒಂದು ಪೂರ್ಣ ಫಲವನ್ನು 9 ವಾರಗಳು ನೀವಿಲ್ಲಿಗೆ ಬಂದು ಕಟ್ಟಿದರೆ ಆ ಸಮಸ್ಯೆ 100ಕ್ಕೆ 100% ಪರಿಹಾರ ಆಗತ್ತಂತೆ. ಇಲ್ಲಿ ಎಲ್ಲ ಸಮಸ್ಯೆಗಳಿಗೂ ಒಂದೇ ಮಂತ್ರ ಇಲ್ಲ. ಇಲ್ಲಿಗೆ ಬಂದು ನೀವು ನಿಮ್ಮ ಸಮಸ್ಯೆಯನ್ನು ಹೇಳಿ ಕಾಯನ್ನು ತಗೊಳ್ಳುವಾಗ ಆ ಸಮಸ್ಯೆಗೆ ತಕ್ಕ ಹಾಗೆ ಒಂದು ಮಂತ್ರವನ್ನು ಕೊಡ್ತಾರೆ. ಆ ಮಂತ್ರವನ್ನು ಹೇಳ್ಕೊಂಡು ನೀವು 48 ಸುತ್ತು ಈ ಆಲದ ಮರವನ್ನು ಸುತ್ತಿದ ನಂತರ ಕಾಯನ್ನು ಕಟ್ಟಬೇಕು. ಮದುವೆ ಆಗದವರಿಗೆ ಮದುವೆ ಆಗುತ್ತೆ, ಆರೋಗ್ಯ ಸರಿ ಇಲ್ಲದೆ ಇದ್ದರೆ ಆ ಸಮಸ್ಯೆ ಕೂಡ ಸರಿ ಹೋಗುತ್ತೆ, ಮಕ್ಕಳಾಗದೇ ಇರೋರಿಗೆ ಮಕ್ಕಳಾಗುತ್ತೆ, ಬಿಸ್ನೆಸ್ಸಲ್ಲಿ ಏನಾದರೂ ಲಾಸ್ ಇದೆಯಾ ಅದು ಕೂಡ ಸರಿ ಹೋಗುತ್ತೆ, ವಿದ್ಯಾಭ್ಯಾಸದ ಸಮಸ್ಯೆ, ಹೀಗೆ ಸರ್ವ ಸಮಸ್ಯೆಗಳಿಗೂ ಇಲ್ಲಿ ಪರಿಹಾರ ಇದೆಯಂತೆ. ಕೆಲವೊಬ್ಬರಿಗೆ 4-5 ವಾರಗಳು ಕಟ್ಟುವಷ್ಟರಲ್ಲೇ ಒಳ್ಳೆಯದಾಗಿದೆಯಂತೆ. ಒಟ್ಟಿನಲ್ಲಿ ನೀವು 9 ವಾರಗಳು ಬಂದು ಇಲ್ಲಿ ಕಾಯಿ ಕಟ್ಟುವುದರೊಳಗೆ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಅಂದರೆ ನೀವಿಲ್ಲಿ ಏನು ಕೇಳ್ಕೊಂಡು ಕಟ್ಟಿದ್ದೀರೋ ಆ ಸಮಸ್ಯೆ ಎಲ್ಲವೂ ಪರಿಹಾರ ಆಗುತ್ತೆ. ಅಥವಾ ನೀವೇನಾದರೂ ಕೋರಿಕೆಗಳನ್ನು ಕೇಳಿ ಕಾಯನ್ನು ಕಟ್ಟಿದರೆ ಆ ಕೋರಿಕೆಗಳು ಕೂಡ ಆ 9 ವಾರ ಕಾಯಿ ಕಟ್ಟುವುದರೊಳಗೆ ಈಡೇರುತ್ತಂತೆ. ಮತ್ತು ಇಲ್ಲಿ ಕಟ್ಟಬೇಕಾದ ತೆಂಗಿನಕಾಯಿಯನ್ನು ನೀವು ಹೊರಗಡೆಯಿಂದ ತರೋ ಹಾಗಿಲ್ಲ, ಇಲ್ಲೇ ಬಂದು ತಗೋಬೇಕು. ಇನ್ನು ಆ ಪೂರ್ಣ ಫಲದ ಒಂದು ತೆಂಗಿನಕಾಯಿಯ ಬೆಲೆ ಎಷ್ಟು ಅಂದರೆ 3 ಬೆಲೆಗಳನ್ನು ನಿಗದಿ ಮಾಡಿದ್ದಾರೆ. ಇಲ್ಲಿ 3 ಲೈನ್ ಇತ್ತು ನಾವು ಬಂದಾಗ. ಒಂದು ಲೈನಲ್ಲಿ ನಿಂತ್ಕೊಂಡ್ರೆ 150 ರೂಪಾಯಿ, ಇನ್ನೊಂದು ಲೈನು 300 ರೂಪಾಯಿ, ಮತ್ತೊಂದು ಲೈನು 500 ರೂಪಾಯಿ. 500 ರೂಪಾಯಿ ಲೈನಲ್ಲಿ ಸ್ವಲ್ಪ ಕಡಿಮೆ ಜನ ಇದ್ದರು, ಅಂದರೆ ಬೇಗ ಕಾಯನ್ನು ತಗೋಬಹುದು. ಜನ ಜಾಸ್ತಿ ಇದ್ದಾಗ 500 ರೂಪಾಯಿ ಕಾಯನ್ನು ತಗೊಂಡು ನೀವು ಒಳಗಡೆ ಹೋಗಿ ದರ್ಶನವನ್ನು ಮಾಡಿಕೊಂಡು ತಾಯಿ ಬಳಿ ನಿಂತು ನಿಮ್ಮ ಕೋರಿಕೆಯನ್ನು ಸಲ್ಲಿಸಿ ಆ ನಂತರ ಬಂದು ನೀವು ಕಾಯನ್ನು ಕಟ್ಟಬೇಕು. ಮರಕ್ಕೆ 48 ಸುತ್ತನ್ನು ಹಾಕಿ ಕಾಯನ್ನು ಕಟ್ಟಬೇಕು. ಇಲ್ಲಿ ಕಾಯಿ ತಗೊಳಕ್ಕೆ ನಿಂತಿದ್ದ ಜನ ಜಾಸ್ತಿ ಇದ್ದರು, ದರ್ಶನಕ್ಕೆ ಕಡಿಮೆ ಇತ್ತು. ಕಾಯಿ ಕಟ್ಟದೇ ಇರೋರು ಕೆಲವರು 9 ವಾರ ಆಗೋಗಿದೆ ಅನ್ನೋರು ದರ್ಶನ ಮಾಡಿ ಹೋಗ್ತಾಯಿದ್ರು. ಆ ದರ್ಶನದ ಸಾಲು ಸ್ವಲ್ಪ ಕಡಿಮೆ ಇತ್ತು, 20 ನಿಮಿಷದಲ್ಲಿ ದರ್ಶನ ಆಯಿತು. ಇಲ್ಲಿ ಶುಕ್ರವಾರ ಮಂಗಳವಾರ ತಾಯಿಗೆ ವಿಶೇಷ ಪೂಜೆ ಇರುತ್ತೆ. ಹುಣ್ಣಿಮೆಯಂದು ಲಕ್ಷ್ಮೀ ಕುಬೇರ ಹೋಮ, ಅಮಾವಾಸ್ಯೆಯಂದು ಪ್ರತ್ಯಂಗಿರ ಹೋಮವನ್ನು ಮಾಡಲಾಗುತ್ತದೆ.
ದೇವಸ್ಥಾನ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ತೆರೆದಿರುತ್ತೆ. ಮತ್ತು ಇಲ್ಲಿ ತಮ್ಮ ಕೋರಿಕೆಗಳನ್ನು ಹೇಳ್ಕೊಂಡು ಕಾಯಿನ್ಗಳನ್ನು ಕೂಡ ಗೋಡೆಗೆ ಅಂಟಿಸ್ತಾ ಇದ್ರು. ಅವ್ರ ಕೋರಿಕೆ ನೆರವೇರುತ್ತೆ ಅನ್ನೋದಾದರೆ ಆ ಕಾಯಿನ್ ಅಂಟ್ಕೊಳ್ಳುತ್ತಂತೆ, ಇಲ್ಲ ಅಂದರೆ ಬಿದೋಗುತ್ತೆ ಅಂತ. ನೋಡಿ, ಇದೆ ತೆಂಗಿನಕಾಯಿ ತಗೊಳ್ಳೋಕೆ ನಿಂತಿರುವಂತಹ ಸಾಲು. ಮತ್ತು ಇಲ್ಲಿ ಬರುವ ಭಕ್ತಾದಿಗಳಿಗೆ ಅನ್ನದಾಸೋಹದ ವ್ಯವಸ್ಥೆ ಕೂಡ ಇದೆ. ಕಾಟೇರಮ್ಮನ ವಿಗ್ರಹದ ಎದುರಿಗೆ ಸಾವಿರಾರು ಬೀಗಗಳನ್ನು ನೀವು ನೋಡಬಹುದು. ತಮ್ಮ ಮನಸ್ಸಿನ ಯಾವುದೋ ಒಂದು ಸಮಸ್ಯೆಯನ್ನು ಹೇಳ್ಕೊಂಡು ಇಲ್ಲಿ ಕೆಲವರು ಬೀಗವನ್ನು ಹಾಕಿ ಕೀಯನ್ನು ಎಲ್ಲೋ ಬಿಸಾಕ್ತಾಯಿದ್ರು. ಮತ್ತು ಕೆಲವರು ಚೀಟಿಯಲ್ಲಿ ಆ ಸಮಸ್ಯೆಯನ್ನು ಬರೆದು ಆ ಬೀಗಕ್ಕೆ ಕಟ್ಟಿ ನಂತರ ಬೀಗವನ್ನು ಹಾಕಿ ಆ ಕೀಯನ್ನು ಬಿಸಾಡೋದನ್ನು ನಾನು ಗಮನಿಸಿದೆ. ಮತ್ತು ಇಲ್ಲಿ ದೃಷ್ಟಿಯನ್ನು ಕೂಡ ತೆಗಿತಾ ಇದ್ರು, ಅದಕ್ಕೂ ಕೂಡ ತುಂಬ ದೊಡ್ಡ ಸಾಲಿತ್ತು. ಕಾಟೇರಮ್ಮನ ಎತ್ತರವಾದ ವಿಗ್ರಹ. ಈ ಕಾಟೇರಮ್ಮ ಯಾರು? ದಕ್ಷಿಣ ಭಾರತ ಮತ್ತು ಶ್ರೀಲಂಕಾದ ಹಳ್ಳಿಗಳಲ್ಲಿ ಕಾಟೇರಿ ಅಮ್ಮನ್ ಅನ್ನು ಪೂಜಿಸುತ್ತಾರೆ. ತಮಿಳುನಾಡಿನಲ್ಲಿ ಕಾಟೇರಿ ಅಮ್ಮನನ್ನು ಪಾರ್ವತಿಯ ರೂಪ ಎಂದು ಪರಿಗಣಿಸಲಾಗುತ್ತೆ. ಈಕೆ ಪಟ್ಟಣದ ರಕ್ಷಣಾ ದೇವತೆ. ಕಲಿಯುಗವೆಂಬ ಕರಾಳ ಯುಗದಲ್ಲಿ ಬರುವ ಕಾಯಿಲೆಗಳನ್ನು ನಾಶ ಮಾಡುವ ದೇವತೆ ಈಕೆ. ಈಕೆ ಮನುಷ್ಯರ ಅನಾರೋಗ್ಯವನ್ನು ತೆಗೆದುಹಾಕುತ್ತಾಳೆ. ಕಾಟೇರಮ್ಮ ತನ್ನ ಭಕ್ತರ ದೇಹದ ಆಳವಾದ ಭಾಗಗಳಿಗೆ ಹೋಗಿ ಅವನಲ್ಲಿರುವ ಕಾಯಿಲೆಯನ್ನು ತೆಗೆದುಹಾಕುತ್ತಾಳೆ ಎನ್ನುವ ನಂಬಿಕೆ ಇದೆ. ತಮಿಳು ಜಾನಪದದ ಪ್ರಕಾರ ಶಿವನು ಒಮ್ಮೆ ತನ್ನ ಪಾರ್ವತಿ ಮಧ್ಯರಾತ್ರಿಯಲ್ಲಿ ಹಾಸಿಗೆಯನ್ನು ಬಿಟ್ಟು ಸೂರ್ಯೋದಯಕ್ಕೆ ಮುಂಚೆ ಹಿಂದಿರುಗುವುದನ್ನು ಗಮನಿಸುತ್ತಾನೆ. ನಂತರ ಪಾರ್ವತಿಯನ್ನು ಈ ಬಗ್ಗೆ ವಿಚಾರಿಸಿದಾಗ ಅವಳು ತಬ್ಬಿಬ್ಬಾಗಿ, ರಾತ್ರಿ ಇಡೀ ನಾನು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದೆ ಎನ್ನುತ್ತಾಳೆ. ಮತ್ತೊಮ್ಮೆ ಪಾರ್ವತಿಯು ಮಧ್ಯರಾತ್ರಿಯಲ್ಲಿ ಕೈಲಾಸದಿಂದ ಹೊರಡುವಾಗ ಶಿವನು ಅವಳನ್ನು ಹಿಂಬಾಲಿಸಿ ಕಾಡಿಗೆ ಬರುತ್ತಾನೆ. ಅಲ್ಲಿ ಪಾರ್ವತಿಯು ಕಾಳಿಯ ಭಯಾನಕ ರೂಪವನ್ನು ಧರಿಸಿ ಶವಗಳನ್ನು ಅಗೆದು ತಿನ್ನುತ್ತಾಳೆ. ಇದನ್ನು ನೋಡಿದ ಶಿವ ಅವಳನ್ನು ತಡೆಯಲು ಕಾಡಿನ ಹಾದಿಯಲ್ಲಿ ಗುಂಡಿಯನ್ನು ತೋಡುತ್ತಾನೆ. ಕಾಳಿಯು ಆ ಗುಂಡಿಯೊಳಗೆ ಬೀಳುತ್ತಾಳೆ. ಅನಂತರ ಶಿವನನ್ನು ನೋಡ್ತಾಳೆ. ಶಿವನನ್ನು ಕಂಡ ಪಾರ್ವತಿ ತನ್ನ ಈ ಕೆಲಸಕ್ಕಾಗಿ ಪಶ್ಚಾತ್ತಾಪ ಪಟ್ಟು ಇನ್ನು ಮುಂದೆ ಈ ಕೆಲಸ ಮಾಡುವುದಿಲ್ಲ ಎಂದು ಶಿವನಿಗೆ ಭರವಸೆಯನ್ನು ನೀಡ್ತಾಳೆ. ಅನಂತರ ಆಕೆ ತನ್ನ ಭೀಕರ ರೂಪವನ್ನು ಆ ಗುಂಡಿಯಲ್ಲೇ ಬಿಟ್ಟು ಕರ್ತವ್ಯನಿಷ್ಠ ಹೆಂಡತಿಯಾಗಿ ಶಿವನ ಬಳಿಗೆ ಬರ್ತಾಳೆ. ಹೀಗೆ ಬಿಟ್ಟು ಹೋದ ಆ ಶಕ್ತಿಯು ಕಾಯಿಲೆಗಳನ್ನು ನಾಶ ಮಾಡುವ ಮತ್ತು ತನ್ನ ಭಕ್ತರನ್ನು ರಕ್ಷಿಸುವ ಪರೋಪಕಾರಿ ದೇವತೆಯಾದ ಕಾಟೇರಿ ಅಮ್ಮನ ಅವತಾರವಾಗಿ ಕಾಟೇರಿ ಅಮ್ಮನ ರೂಪವಾಗುತ್ತದೆ. ಈಕೆಯನ್ನು ಕಾಳಿಮಾ, ಗಂಗಾಮಾತೆಯ ಕಿರಿಯ ಸಹೋದರಿ ಎಂದು ಹೇಳಲಾಗುತ್ತದೆ.
ಬೇವಿನ ಎಲೆ, ಸುಣ್ಣ, ಕೆಂಪು ಹೂವು ಇವಳ ಪೂಜೆಯಲ್ಲಿ ವಿಶೇಷ ಸ್ಥಾನ ಪಡೆದುಕೊಂಡಿವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ನೋಡಿದ ನಿಮ್ಮೆಲ್ಲರಿಗೂ ಕಾಟೇರಮ್ಮನ ಆಶೀರ್ವಾದ ಲಭಿಸಲಿ.